ನನ್ನ ಮಕ್ಕಳಿಗೆ ನಿನ್ನಂತಕಿ ಶಾಪ ಹಾಕಿದ್ರೆ ಏನೂ ಆಗೋದಲ್ಲ ಲೇ ಸುನೀತಿ. ಹೋಗ್ ಹಾಳಾಗಿ. ಮೂರ್ ಹಿಡಿ ಮಣ್ಣು ಹೋದ್ದಾರಿ ಹೊಳ್ಳದಂಗ ಆಗ್ಲಿ ಅಂತ ನಾನ ಇಲ್ಲಿಂದನ ತೂರ್ತೀನಿ. ಹಾಳಾಗಿ ಹತ್ತಿ ಬಿತ್ಕೊಂತ ಹೋಗು. ಹಡಿಬಿಟ್ಟಿ ಊರ್ ಹಡಿಬಿಟ್ಟಿ, ನನ್ನ ಮಕ್ಕಳಿಗೆ ಶಾಪ ಹಾಕ್ತಾಳ. ಇನ್ನ ನೀವಿಬ್ರು ಬಿಡಾಡ್ರ. ಆಕಿ ಓಡ್ ಹೋಗಿ ಮದುವೆಗ್ಯಾಳ, ಓಡ್ ಹೋಗಿ. ನಿಮ್ಮನ್ನು ಮನ್ಯಾಗ ಇಟ್ಕೋಬಾರ್ದು ನಾನು ಹಂಗೆ ನೋಡಿದ್ರ. ಇಟ್ಕೊಂಡ್ ನೀನಿ ಅಂದ್ರ ಬಾಯಿ ಮುಚ್ಕೊಂಡು ಇರೋದ್ ಕಲೀರಿ. ನನ್ನ ಮಕ್ಕಳಿಗೆ ಯಾಕ್ಲೆ ನಾನು ಕುಡ್ಡುಗ ಕುರುಡುಗ ಕುಂಟುಗ ಕೊಟ್ಟು ಮದುವೆ ಮಾಡ್ಲಿ? ನನ್ನ ಮಗಳನ್ನ ಚಲೋ ಸಂಬಂಧ ನೋಡಿ ನಾ ಮದುವೆ ಮಾಡ್ತೀನಿ, ತಿಳ್ಕೊಂಡಿದ್ದೀರಿ ನೀವು. ನೋಡೋಣ ನೋಡೋಣ, ದೂರಿಲ್ಲ, ಯಾವುದೋ ದೂರಿಲ್ಲ, ನೋಡುವಂತೆ ನೀನ. ಏನ ನಿನ್ನ ಬೆನ್ನು ನಿನ್ನ ಕಾಣೋದಿಲ್ಲಲ್ಲ, ಅದಕ್ಕ ಉರಿತಿ ನೀನು. ಉರಿ ಉರಿ, ಎಷ್ಟು ಉರಿತಿ ಉರಿ ಐತ್ ನಿನಗ. ಅದೆಲ್ಲ ಬಿಡು, ನಿನ್ನ ಮಗಳೇನು ಗತಿಗೆಟ್ಟು ಇಲ್ಲಿ ಬಂದು ಕುಂತಾಳ ಗಂಡ ಮನಿ ಬಿಟ್ಟು? ಮೊನ್ನೆ ಮಾತಾಡಂದ ನೀನ ಅಂದಿ, ನೆನಪೈತ ನಿನಗ? ಯವ್ವ, ಏನಂದಿ ಬೇ? ಆ ನಿನಗೇನ ನಿನ್ನ ಗಂಡ 5,000 ರೂಪಾಯಿ ತಗಮ್ಮ ಅಂತ ಹೇಳನಂತಲ್ಲ, ನಿನಗೇನ 5,000 ರೂಪಾಯಿ ಬೇಕಂತ ಅದನ್ನ ಹೇಳಾಕತ್ತಿದ್ಲು. ಯವ್ವ, ಏನ್ ಹೇಳಕತ್ತೀವಿ? ಎಲ್ಲ ಇವ್ರ ಮುಂದೆ ಹೇಳ್ಬಿಟ್ಟೇನ? ಅಯ್ಯಯ್ಯಯ್ಯ, ನಾ ಏನು ಹೇಳಿಲ್ಲಲೇ, ಸುಮ್ ಕುಂದ್ರು, ಏನು ಹೇಳಿಲ್ಲ ನಾನು. ಹೇಳ, ಏನದು? ಎದಕ್ಕವ ಅಷ್ಟು ಶ್ರೀಮಂತದ ನನ್ನ ಗಂಡ, ಇಷ್ಟು ಶ್ರೀಮಂತದ ನನ್ನ ಗಂಡ ಅಂತ ಮಿರಿತಿದಿ? 5,000 ರೂಪಾಯಿ ಗೊತ್ತಿಲ್ಲ ನಿನ್ನ ಗಂಡಗ? ಎಷ್ಟೋ ಎಕರೆ ಹೊಲದ ಮಾಲೀಕ ಅಂತ ನಿಮ್ಮವ್ವ ಮಾತೆತ್ತಿದ್ರ 5,000 ಗೊತ್ತಿಲ್ಲ ನಿನ್ನ ಗಂಡಗ? ಏ ಪದ್ದಿ, ನೀನು ನನ್ನ ಗಂಡನ ಸುದ್ದಿಗೆ ಬರಬೇಡ, ನನ್ನ ಸುದ್ದಿಗೆ ಬರಬೇಡ ನೀನು. ನಿನಗೇನು ಅಧಿಕಾರನೇ ಇಲ್ಲ. ನೀ ಮನೆಯ ಕೆಲ್ಲ ಅಂತ ಯಾವತ್ತ ನಾವು ನಿನ್ನ ಮನೆಯಿಂದ ಹೊರಗೆ ಹಾಕಿವಿ. ಏನ ನಮ್ಮವ್ವ ಇಟ್ಗಳ ಅಂತ ಮನ್ಯಾಗ ಅದಿದಿ, ಅದು ಎಷ್ಟೈತ ಅಷ್ಟ್ರಾಗ ಇರೋದು ಕಲಿ ನೀನು. ನನ್ನ ಸುದ್ದಿಗೆ ಬರಬೇಡ ನೀನು. ಬಾ ಪದ್ಮಕ್ಕ ಬಾ. ಇವ್ರು ಎಷ್ಟ ಕಣ್ಣು ಮುಚ್ಕೊಂಡು ಕಳ್ಳಕಂತ್ರಿ ಆಟ ಆಡಿದ್ರು ಗೊತ್ತೈತೆ ನನಗೆ ಇವ್ರಿಗೆ ಏನ್ ಮಾಡ್ಬೇಕನ್ನೋದು. ಬಾ, 5,000 ಅಲ್ಲ ಬರ್ಲಿ ಅಂತ ಕಾಯಕತ್ತಾರಂತ. ಅದು ಹೆಂಗ್ ಹುಟ್ಟಿಸ್ಕೊಂಡು ಕೊಡ್ತಾಳ ಮಗಳಿಗೆ ಕೊಟ್ಟು ಕಳಿಸ್ಲಿ 5,000ನ. ಅದು ಎದಕ್ಕೆ 5,000 ಬೇಕೋ ಏನು? ಒಂದಲ್ಲ ಒಂದಿನ ಸತ್ಯ ಅನ್ನೋದು ಕೆಂಡ ಕೆಂಡಿದ್ದಂಗ ಪದ್ಮಕ್ಕ, ಗೊತ್ತಾಗತ್ತ, ತಲೆ ಕೆಡ್ಸ್ಕೊಬಿಡ್ವಾ. ನನ್ನ ಮಗಳಿಗೆ ಒಂದು ಚಂದಗ ಬಂದು ನೀರು ಕುಡಿಸ್ಕೊಡ್ಲಿಲ್ಲ ಮನ್ಯಾಗ, ಒಂದು ಕೈ ಹಂಗ ಗಂಗಳದಾಗ ಕೈ ಉರಿಸ್ಕೊಡ್ಲಿಲ್ಲ, ಹಂಗ್ ಮಾಡಿ ಕಳ್ಸ್ಯಾಳಲ್ಲ. ಇರ್ಲಿ, ಅಕ್ಕಿ ಮಕ್ಕಳಿಗೆ ಇಟ್ಟಲ್ಲಿ ನನ್ನ ಮಗಳು ಚಲೋ ಹೇಳೋಗ್ಯಾಳ. ವಿಮಲಾ, ಏ ವಿಮಲಾ, ಏನು? ಅವ ಸೀರೆ ತಂದಿದ್ನಲ್ಲ ನೋಡಂಬ, ಕೆಂಪನು ಭಾಳ ಚಂದಿದ್ವು ನೋಡದ. ಹೋಗ್ಲೆ, ನನ್ನ ನನಗಾಗಿದ್ದಿ, ನೀನೊಬ್ಬಕ್ಕೆ ಹೋಗ. ತಲೆ ಕೆಡ್ಸ್ಕೊಬೇಡ ಮಗಳ, ತಲೆ ಕೆಡ್ಸ್ಕೊಬೇಡ. ಇವರಿಬ್ಬರು ಭಾರಿ ಅಡ್ಡೂರ್ಯಾಕತ್ತಾರ, ಇವ್ರಿಗೊಂದಿಡನ. ಏನನ್ ಬೇಯವ್ವ, ಬರೀ ನೀನು ಹಿಂಗ ಅಂತಿದ್ದಿ ಯವ್ವ. ಆಗ್ಲೇ ನಾ ಬಂದು 8 ದಿನ ಆತ್ ಬೇ. ಹ್ಞೂ ಮಗಳ, ಹ್ಞೂ, ನನಗೂ ಅರ್ಥ ಆಗತ್ತ, ಸಮಾಧಾನ ಮಾಡ್ಕೊ. ನಿಮ್ಮಣ್ಣನವ ಎಲ್ಲಿ ಹೋಗ್ಯಾನ ಹಾಳಾಗಿ? ನಾನು ಹೋಗಿದ್ದೀನ್ಲೇ ಆ ಶಾನ್ ಮಗನ ಮನಿ ಒಂದು ಬಿಟ್ಟು ಎಲ್ಲರ ಮನೆಗೆ ಹೋಗಿ ನೋಡು, ಒಬ್ರು 1 ರೂಪಾಯಿ ಕೊಡಕ್ತಾ ಇರಲಿಲ್ಲ. ಬೇಕಾರ ನಿನ್ ಸೊಸಿ ಬಂದು ಹೇಳಿ ಕೊಡ್ತೀನಿ ಅಂತಾರ. ಈ ಹಡ್ಬಿಟ್ಟಿ ಲಕ್ಷ್ಮಿ ಮ್ಯಾಗಿರ ಪ್ರೀತಿ ಮಮಕಾರ ನಂಬಿಕೆ ನನ್ನ ಮ್ಯಾಗಿಲ್ಲ. ಏನ್ ಮಾಡ್ತಿ, ಊರನ್ ಜನರು ಓಸ್ರು ಅಕ್ಕಿ ಹಂಗದಾರ ನಾಲಾಯಕ್ಗಳು. ಅಯ್ಯಯ್ಯ, ಇದಿಲ್ಲೇ ಐತಲ್ಲೇ ಯವ್ವ, ನಾ ಒಳೆ ಬಂದೆ. ಏ ಲೇ ಲೇ ಗಿರ್ಜವ, ನಿಂದ್ರಿಲ್ಲಿ. ಸಾರಿ, ಮಿಡ್ಲಲ್ಲಿ ವಿಶ್ ಮಾಡತ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ್ರಿ. ವೇದಾಂತ್ ಪುಟ್ಟ ಅವ್ರದ್ದು 6ನೇ ವರ್ಷದ ಬರ್ಡೇ ಅಂತೆ. ಅವ್ರಿಗೂ many more happy returns of the day, have a wonderful year ahead. ಆಮೇಲೆ ಮೋನಿಕಾ ಮತ್ತು ಅನುಪ ಕುಮಾರ್ ಅವ್ರದ್ದು ಆ್ಯನಿವರ್ಸರಿ ಅಂತೆ. ಅವ್ರಿಗೂ many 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 more happy happy returns of the day, have a wonderful year ನಿಮ್ಗೂ ಇಬ್ರಿಗೂ. ಮತ್ತು ಇನ್ನೊಬ್ಬರು ಅವ್ರ ಮಗುದ ಬರ್ಡೇ ಇದೆ ಅಂತ ಹಾಕಿದ್ರು, ಅವ್ರಿಗೂ ಅಷ್ಟೇ ಬಿಲೇಟೆಡ್ ಹ್ಯಾಪಿ ಬರ್ಡೇ. ಇನ್ನೊಂದ್ಸರಿ ಮಿಡ್ಲಲ್ಲಿ ಮಾಡಲ್ಲ. ವಿಶಸ್ ಮಾಡಿ ಅಂತ ಹೇಳ್ತೀರಾ, ನಾನು ನಿಮ್ಮ ಕಮೆಂಟ್ನ ಬೇರೆ ಯಾವುದೋ ಟೈಮಲ್ಲಿ ನೋಡಿರ್ತೀನಿ, ಹಾಗಾಗಿ ನಂಗೆ ವಿಶಸ್ ಮಾಡೋಕ್ಕಾಗಲ್ಲ. ದಯವಿಟ್ಟು ಯಾರೂ ಬೇಜಾರಾಗಬೇಡಿ. ನೋಡಿದ್ರೆ ಖಂಡಿತವಾಗ್ಲೂ ವಿಶ್ ಮಾಡ್ತೀನಿ, ಟೈಮ್ ಇದ್ದರೆ. ಬಿಲೇಟೆಡ್ ಆಗಿದ್ರೆ ವಿಶ್ ಮಾಡಿರಲ್ಲ, ಇದಂತೂ ಮಾಡಿದ್ದೀನಿ. ಇನ್ಯಾವತ್ತೂ ನಾನು ಮಿಡ್ಲಲ್ಲಿ ವಿಶ್ ಮಾಡಲ್ಲ, ಕ್ಷಮಿಸ್ಬಿಡಿ. ಚಿಗವ, ಆರಾಮದಿಯಾ ಬೇ? ಯಾ ನೀನು ಆರಾಮ್ಕೊಂದಿಟ್ಟು ಬೆಂಕಿ ಹಚ್ಚಲಿ, ಇನ್ನೇನು ಮುಂಜಾನೆ ಸಿಕ್ಕಿದ್ದಿಲ್ಲ, ಮತ್ತೀಗೇನು ಆರಾಮದಿಯೇನಂತ ಹೊಸ್ತ ಕೇಳೋದು. ಆರಾಮ್ ಇದ್ದಿದ್ದಕ್ಕ ನಾನು ನಿಂತೀನಿ ಇಲ್ಲಿ, ಗಂಡ ಕಲ್ ಗುಂಡ್ ಕಲ್ ನಿಂತಂಗ ಬಾರಿ ನಿಂದ. ಅಲ್ಲಲ್ಲಿ ಕರಿನ ಆ ಕುಡ್ಡು ಕೊಟ್ಟ ಬಿಟ್ರೇನ ನೀವು? ಹಾ ಗಿರ್ಜವ ಬಾ. ಯಾಕ ಲಕ್ಷ್ಮಕ್ಕಿಲ್ಲನ? ಅಲ್ಲ ಲಕ್ಷ್ಮಕ್ಕ, ಸುಂತವ ಸುಂತವನ್ ಗಂಡ ಬಂದಿದ್ರಲ್ಲ, ಹಂಗ ಬೇಸರ ಮಾಡ್ಕೊಂಡು ಹೋಗೇ ಬಿಟ್ರು. ಯಾಕ ಏನಾರ ಆತನ? ಹ್ಮ್ ಹ್ಮ್ ಆತ, ಹೆಣ್ಣು ಮಗು ಹೆಸರಿಡಕ್ ಬರ್ತಿದ್ದೇನ? ಆ ಏನ್ ಹೇಳಕತ್ತಿ ಬೇಚಿಗವ? ನೀನ ಕೇಳ್ದಲ್ಲ ಏನಾರ ಆತನು ಅಂತ, ಅದಕ್ಕೆ ಹೆಣ್ಣು ಮಗು ಆತು ಅಂದ್ನೇನು. ಹಂಗಲ್ಲ, ಸುಂತವ್ ಭಾಳ ಬೇಸರ ಮಾಡ್ಕೊಂಡಿದ್ಲ, ಹೊಂಟಿದ್ಲು, ಹಂಗ ಮಾತಾಡ್ಸ್ದೆ. ಇನ್ನೊಂದು ವಿಷಯ ಏನ್ ಗೊತ್ತಲ್ಲ ಲಕ್ಷ್ಮಕ್ಕ? ಲೇ ಬಿಡಾಡಿ, ಈ ಮನಿ ಯಜಮಾನಿ ನಿನಕಿನ ವಯಸ್ಸಿನಾಗ ದೊಡ್ಡಾಕಿ, ಏನ ಕೇಳಿದ್ಲು ನಿನಗ ಒಂದ್ ಈ ಥಿಯೇಟರ್ ಉತ್ತರ ಕೊಡ್ಬೇಕನ್ನೋದೈತನ? ಲಕ್ಷ್ಮಕ್ಕ ಲಕ್ಷ್ಮಕ್ಕ ಅಂತಂದು ಆ ಚಾಕ್ರಿ ಮಾಡ ಹೆಣ್ಣದ ಅಷ್ಟು ಕೇತಿಯಲ್ಲಿ ನೀನು, ಮತ್ ನಿನ್ನ ಮೈಯನ್ ತಿಂಡಿ ಅನ್ನೋದಿಲ್ಲ? ಹ್ಞೂ ಬೇಚಿಗವ, ಹೌದು, ಕಣ್ಣು ಕಾಣ್ಲಾರ್ದವಂಗ ನನ್ನ ತಂಗಿನ ಕೊಟ್ಟು ಮದುವೆ ಮಾಡಕತ್ತೀವಿ ನೋಡು. ಹೌದು, ಆದ್ರೆ ಅವರು ಜನ ಮಾತ್ರ ಬಹಳ ಒಳ್ಳೆಯವ್ರದಾರ. ಎಲ್ಲ ಮದ್ವಿದೂ ಅವರ ಈಗ ಇಟ್ಟಾರ, ಬಹಳ ಅದ್ಧೂರಿಯಾಗಿ ಮದ್ವೆ ಮಾಡಕತ್ತಾರ. ನಮ್ಮನ್ನ ಈಗ ಇದು ಕರ್ಕೊಂಡು ಹೊಂಟಾರ ಜಡ್ಜಣಕ್ಕ, ಮದ್ವಿದ ಜವಳಿ ಹಾಕ್ಸಕ್ಕ ಎಲ್ಲಾರು ಹೊಂಟೀವಿ. ಏನು ಮದ್ವಿ ಜವಳಿ ಹಾಕ್ಸಕ್ಕ ಇಲ್ಲಿಂದ ಚಡ್ಜಣಕ್ ಹೊಂಟಿರ? ಎದ್ರಾಗ ಹೊಂಟಿರವ? ಚಕಡಿ ಗಡ್ಯಾಗ? ಅಯ್ಯೋ, ಅವ್ರಿಗೇನ್ ಕಮ್ಮಿ ಆಗಿದ್ವಿ ಚಿಗವ, ಚಕಡಿ ಗಡೆ ನಮ್ಮನ್ನೆಲ್ಲ ಕರ್ಕೊಂಡು ಹೋಗಕ್ಕ. ದೊಡ್ಡದೊಂದು ಲಾರಿ ಮಾಡ್ಸ್ಯಾರ, ಲಾರಿ ಅದು ಪೂರಾ ಅದಕ್ಕೇನ ಹಿಂಗೆ ಹಾಕ್ತಾರಲ್ಲ ಮ್ಯಾಗ ತಡಪಾಲ್ ಹಾಕಿ ಎಲ್ಲ ಇದು ಮಾಡಿ ಅಲ್ಲಲ್ಲಲ್ಲ ಅಡಿಗೆ ಮಾಡ್ಕೊಂತ ಕರ್ಕೊಂಡು ಹೋಗಿ ಚಡ್ಚಣಕ್ಕೆ ಹೋಗಿ 3 ದಿನ ಬಟ್ಟೆ ಹಾಕೊಂಡ್ ಕರ್ಕೊಂಡ್ ಬರ್ತಾರಂತ. ಅಯ್ಯೋ ಅಯ್ಯೋ, ಹಂಗಂದ್ರ ನಮ್ಮ ವಿಮಲಾವನಕ್ಕಿನ ಸಾಹುಕಾರ ಮಂದಿ ಬಿಡು. ಹಾ, ವಿಮಲಾವನ ಗಂಡನ ಮನಿ ನನ್ನ ತಂಗಿ ಗಂಡನ ಮನಿ ಮುಂದೆ ಏನಲ್ಲ ಬಿಡು. ಹೌದ್ಲಾ? ಹೌದಾ ಅಲ್ಲ ಗಿರಿಜಾ?
ಮದುವೆ ನಿಮ್ದು ನಿಶ್ಚಯ ಆತ? ಹ್ಞೂ ನಾ ಲಕ್ಷ್ಮಕ್ಕ, ಆದ್ರೆ ಇನ್ನೊಂದು ವಿಷಯ ಹೆಂಗ್ ಗೊತ್ತನ? ಈಗ ಹುಡುಗ ನಮ್ಮ ತಂಗಿ ನೋಡ್ಯಾರಲ್ಲ, ಯಾರಂತ ಗೊತ್ತ ನಿಂಗ? ಇಲ್ಲವ, ನಂಗೆ ಹೆಂಗ್ ಗೊತ್ತಿರುತ್ತೆ ಯಾರು ಏನನ್ನೋದು? ಗೊತ್ತಿಲ್ಲ ನಂಗ. ಬ್ಯಾರೆ ಯಾರು ಅಲ್ಲ ಲಕ್ಷ್ಮಕ್ಕ. ಯವ್ವ, ನೀನ್ ಅಳಿಯ ಇಲ್ಲ ಮಾಸ್ತರ್, ಮಾಸ್ತರನ್ನ ಸೋದ್ರ ಮಾವನ ಮಗ, ಸ್ವಂತ ಸೋದ್ರ ಮಾವನ ಮಗ. ಏನ್ ಹೇಳಕತ್ತಿ? ನಮ್ಮ ಮಾಸ್ತರನ್ ಸೋದ್ರ ಮಾವನ? ಅವ್ರು ಯಾರೂ ಚಲೋ ಇಲ್ಲ, ನಮ್ಮ ಮಂದಿ, ನಮ್ಮ ಅವ್ವನ್ ತವ್ರ ಮನೆಯವರು ಯಾರು ಚಲೋ ಇಲ್ಲ, ನಮ್ಮ ಅಪ್ಪನ ಅಣ್ಣ ತಮ್ಮಗಳು ಚಲೋ ಇಲ್ಲ ಹಂಗಂದಿದ್ದ. ಈಗ ಹೆಂಗ ಇದು? ಅದ್ರಾಗ ಅವ್ರು ಎಲ್ಲರೂ ಇವ್ರ ಆಸ್ತಿ ಹೊಡೆಯಕ ಪ್ರಯತ್ನ ಮಾಡಿದಾರ. ಆದ್ರೆ ಅದ್ರಾಗ ಒಬ್ರು ಅದಾರ, ಭಾಳ ಅಂದ್ರೆ ಭಾಳ ಚಲೋ, ಚಲೋ ಅಂದ್ರೆ ಚಲೋ ಮಂದಿ ಐತದ. ಎಷ್ಟು ಒಳ್ಳೆಯರದಾರ ಅಂದ್ರೆ ರಕ್ಕರು. ನಾವು ಮೊನ್ನೆ ಹೋಗಿದ್ವಲ್ಲ ನೋಡಕ, ಯವ್ವ ನನಗಂಕರು ಏನು ಹೇಳ ಅಮ್ಮರ ಬಗ್ಗೆ. ಆದ್ರೆ ಮಗ್ಗ ಕಣ್ಣಿಲ್ಲ ಅನ್ನೋದೊಂದ ಇಷ್ಟು ಒಳ್ಳೇದೈತವ ಅಮ್ಮ. ತ ತ ತ ತ ಹೇಳಾರೆ ಬಿಡು ಲಕ್ಷ್ಮಕ್ಕ. ನಾನು ಒಂದು ಈಟ್ ಸೊಕ್ಕಿಲ್ಲ, ಅಷ್ಟು ಆಸ್ತಿ ಐತಂದ್ರೂ ಲಕ್ಷ್ಮಕ್ಕ ನೀ ನಂಬ್ತೀಯ ಬಿಡ್ತೀಯ, ಏಟೇಟು ಸೊಕ್ಕಿಲ್ಲ ನೋಡು. ನಮ್ಮ ಅತ್ತಿ ಕುರ್ಚಿ ಬಿಟ್ಟು ಇಳಿಯಾಕ ನಾನು ಯಾಕಂದ್ಲು, ಅವ್ರ ಅಮ್ಮರು ನೋಡು ಹೋಗೋವರೆಗೂ ಚಾಪಿ ಮ್ಯಾಗ ಕುಂದಿರ್ತೀನಂದ್ರೆ ಹೊರತು ನಮ್ಮ ಅತ್ತಿ ಹಂಗ ಒಣ ಆಡಂಬರ ಮಾಡ್ಲಿಲ್ಲವ. ನನಗಂಕ್ರಿ ಈಗ ನಿಮ್ಮ ಮಳೆ ಸಿಕ್ಕಿದ್ನಲ್ಲ, ಮಾತಾಡ್ತಾ ಮಾತಾಡ್ತಾ ನಾನು ಹಿಂಗೆ ಹೋಗಿದ್ವಿ, ಹಿಂಗೆ ಹಿಂಗೆ ಆತಂತ ನಾನು ಸುಂತಾಗ ಹೇಳಿದ್ ನೋಡು. ಮತ್ತು ನಮ್ಮ ಈಕಿ ಆಕಿ ಇಬ್ರು ಮತ್ತೆ ಗೊತ್ತಲ್ಲ, ಪರಿಚಯ ಅಲ್ಲ, ಅದಕ್ಕೆ ನಾನು ಹಿಂಗಾತವ ನಮ್ಮ ಸುಜಾತ ಒಂದು ಅಂತಂದ್ರ ಆಕಿ ಸುಂತವ ಹೌದನ ಅಂತ ಭಾಳ ಖುಷಿ ಪಟ್ಲು. ಯಾರು ಏನಂತ ನಾ ಹಿಂಗಂದ್ರ ಈಗ ಅಂದ ಮಾಸ್ತರಪ್ಪ ಹಿಂಗಂತಂದ ನನಗಂಕರು ಕೆಟ್ಟ ಖುಷಿಯಾಗಿ ಓಡೋಡ್ ನಿಮ್ಮ ಮನೆಗೆ ಬಂದ್ ನೋಡಿ ಮೊದ್ಲು ಹೇಳಂತಂದ. ಹೌದಾ, ಚಲೋ ಆತ್ ಬಿಡು, ಚಲೋ ಆತ. ಅಲ್ಲೇ ಕಣ್ಣಿಲ್ಲಂತಿದೀ ಗಿರ್ಜಾ, ಹೆಂಗವ ಗಿರ್ಜವ ಅಂತೀನಿ ನಾನು. ನೋಡಕ್ಕ, ಈಗ ನಮ್ಮಣ್ಣ ಇರೋ ಪರಿಸ್ಥಿತಿಯಾಗ ಅವನ್ನ ನಾಲ್ಕು ಮಂದಿನೂ ನನ್ನ ತಂಗಿಯಾರನ್ನ ಖರ್ಚು ಮಾಡೋದು ಭಾಳ ಕಷ್ಟ ಐತಿ. ಏನು ಅಂಥದ್ರಾಗ ಬಂಗಾರದಂಥ ಸಂಬಂಧ, ಕಣ್ಣಿಲ್ಲ ಅನ್ನೋದೊಂದ ಬಂಗಾರ ಆಗ್ಯಾನ ಹುಡುಗ. ನೀನೇನ್ರ ನೋಡಿದ್ರೆ ಹುಡುಗ ಕಣ್ಣಿಲ್ಲ ಅಂದ್ರೆ ನೀನೇ ನಂಬೋದಿಲ್ಲ. ಅದಕ್ಕೆ ನಮ್ಮ ನಮ್ಮ ಅಣ್ಣ ಒಪ್ಕೊಂಡಾನ, ಆಕಿ ಒಪ್ಕೊಂಡಳ ನಮ್ಮ ಸುಜಾತವನು. ಮತ್ತೆ ಇನ್ನೇನೈತಿ, ಚಂದಾಗ ಮದುವೆ ಮಾಡೋಣ ಅಂತಂದು ನಾವು ತೀರ್ಮಾನ ಮಾಡಿವವ್ವ. ಇಷ್ಟಾಗನ ಅದ್ದೂರಿಯಾಗಿ ಮದುವೆ ಮಾಡ್ತಾರೆ ಹೇಳಿ ನಾನು, ಮತ್ತೆ ಚಡ್ಚಣ ಕರ್ಕೊಂಡು ಹೊಂಟಾರ ಅಂತಂದು ಇದು ಮಾಡ್ಯಾರ, ಲಾರಿ ಮಾಡ್ಯಾರ ದೊಡ್ಡದು. ಅಡ್ಗೆ ಮಾಡ್ಕೊಂಡು ಓಸ್ರಿಗೂ ಅಲ್ಲಿಂದನ ಬಟ್ಟೆ ಅಂತ 2 ದಿನದ್ದು ಇದಕ್ಕೆ ಹೊಂಟಿವಿ ನೋಡಿ ಈಗ ಚಡ್ಚನಕ್ಕೆ. ಹೆಂಗ ಬಿಡವ, ಚಲೋ ಮನೆ ಸೇರಿಲ್ಲ ನಿನ್ ತಂಗಿ, ಅಷ್ಟ ಸಾಕು. ಇನ್ನ ಮೂರದವಲ್ಲ ಆಕಿಯಿಂದ. ಹ್ಞೂ ನಾಯಕ, ನಮ್ಮ ಅತ್ತಿಗೆ ಮಂತ್ರು ಒಟ್ಟ ನಿಟ್ನಾಳ ಸೇರೋದಿಲ್ಲ, ಒಂದು ಅಡುಗೆ ಮಾಡೋದಿಲ್ಲ, ಒಂದು ಮನೆ ಕೆಲಸ ಮಾಡೋದಿಲ್ಲ, ಎಲ್ಲನೂ ನಮ್ಮ ತಂಗಿಯಾರ ಮಾಡೋದು, ನಮ್ಮ ಅವನ ಮಾಡೋದು. ನಮ್ಮ ಅಣ್ಣ ದುಡ್ಡು ತಂದು ಹಾಕ್ತಾನ, ಹಾಕಿದ್ದನು ಏನು ಉಪಯೋಗ ಇಲ್ಲ.
ಏನು ಸಾಲದಿಲ್ಲ, ಭಾರಿ ಕಷ್ಟ ಐತೆ ನಮ್ದು ಜೀವನಲ್ಲಿ. ಅಂದಂಗ ಚಿಗವ, ನಮ್ ತಂಗಿದ್ ಬಿಡು, ಚಲೋ ಮನೆಗೆ ಹೊಂಟ್ಲ. ಯಾಕ ವಿಮಲಾವ 2 ದಿನದ ಗಂಟ್ಲೆ ಇಲ್ಲೇ ಅದಾಳ? ಮೊನ್ನೇನ ಇವ್ರದ್ದು ಚಕಡಿ ಬಂದಂಗಾಗಿತ್ತು, ಮತ್ತೆ ಈಕಿ ಹೋಗ್ಲಿಲ್ಲ ಯಾಕ? ಏನಾರ ಬೆಡಸ್ಬಾರತನ ಗಂಡ ಹೆಂಡತಿಗೆ? ಅಯ್ಯ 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 ಅಯ್ಯ, ಊರ್ ಬಿಡಾಡಿ, ಏನದಿಲ್ಲ ನೀನ? ನಿನ್ನ ಬಾಯ ಏನದ ಬಗದಾಳನ? ನಾಲ್ಗಿ ನಾಲ್ಗಿ ತೊಳ್ಕೊಂಡು ಮಾತಾಡ. ನನ್ನ ಮಗಳು ಅಳಿಯ ಬಂಗಾರದಂಗ ಶಿವ ಪಾರ್ವತಿ ಇದ್ದಂಗದಾರ. ಏನ ಏನೇನಾರ ಮಾತಾಡಕ್ ಬರ್ಬೇಡ ನೀನು. ಬೊಸುಡಿ ಊರ್ ಬೊಸುಡಿ, ನಾನು ನೋಡಕತ್ತೀನಿ. ಹಾಗ್ಯಾಕ ಇದ್ರ ಗಾಡಿ ಕಳ್ಸಿದ್ದೇನ ಖರೆ ನನ್ನ ಅಳಿಯ. ಆದ್ರೆ ಏನ್ ಮಾಡ್ಬೇಕು, ನನ್ನ ಮಗಳು ಹೋಗಂಗಿದ್ದಿದ್ದಿಲ್ಲ ಚಕಡ್ಯಾಗ. ಅದಕ್ಕ ಮತ್ತೆ ದೂರದ ದಾರಿ ಹಂಗೆಲ್ಲ ಹಂಗಾದಾರು ಹೋಗ್ಬಾರ್ದಂತಂದು ನಾನ ಬೇಡ, ಇನ್ನೊಂದ್ 2 ದಿನ ಬಿಟ್ಟು ಬರ್ತಾಳೆ ಎಲ್ಲ ಮುಗಿಸ್ಕೊಂಡಂತ ಹೇಕಸಿನಿ. ನಿಂದು ಬಾರಿ. ಏನನವ ಚಿಗವ, ನೀ ಹಿಂಗಂತಿದಿ, ಊರಾಗ ಸುದ್ದಿ ಬ್ಯಾರೆ ಹೊಂಟೈತವ. ಹಂಗಲೇ ಹಂಗ ನನ್ನ ಮಗಳನ್ನ ನೋಡಿ ಹೊಟ್ಟೆ ಉರ್ಕೋತಾರ. ಮತ್ ಚಲೋ ಮನಿಗ್ ಕೊಟ್ಬಿಟ್ಟಿನಲ್ಲ, ಅದಕ್ಕ ಹೊಟ್ಟೆ ಉರ್ಕೋತಾರ. ಶಿವ ಶಿವ ಪಾರ್ವತಿ ಇದ್ದಂಗದಾರ ನನ್ನ ಮಗಳು ಅಳಿಯ. ಏನೇನಾರ ಹೇಳಾಕ್ ಬರ್ಬೇಡ. ಇರ್ಲವ ಇರ್ಲಿ, ಶಿವ ಪಾರ್ವತಿ ಇದ್ದಂಗ ಇರ್ಲಿ. ಪಾಪ ನಾನು ಅಲ್ಲೇ ಇದ್ದೆ, ನಮ್ಮ ಮನೆ ಮುಂದೆ ನಿಂದ್ರಿಸಿದ್ನ ಅವ ಗಾಡಿ. ರೊಕ್ಕ ಇದ್ರಟ ಹತ್ತವ ಗಾಡಿನ ಅಂದ. ನಾನು ಕೇಳ್ಕೊಂಡಿನಿ, ನಿನ್ನ ಮಗಳು ಎಲ್ಲಣ್ಣ ಅಂದ್ಲು. ಹಂಗಂದ್ರ ಮತ್ತ ಮುಂದೆ 8 ದಿನ ಬಿಟ್ಟು ಬರ್ತೀನಿ ಅಂತ ಚಕಡಿನ ಹೊಳ್ಸ್ಕೊಂಡ್ ಹೋಗಿದ್ ನಾನ ನೋಡಿನಿ. ಯಾಕೆ ಸುಳ್ಳ ಏನೇನಾರ ಹೇಳ್ತಿ ತಗೋ, ಇಡೀ ಊರಂತೂರಿಗೆ ಗೊತ್ತಾಗೈತಿ ನಿನ್ನ ಮಗಳದು ಎಂತ ಮನಿ ಅನ್ನೋದು. ಏನ್ ಹೇಳಕತ್ತೀಯ ನೀನು ಗಿರಿಜವ? ಆ ಸುಳ್ಳು ಅಂತ ಹೇಳ್ಬಿಡನ್ನವ. ಅಡ್ಡಡ್ಡ ಮಕ್ಕೊಂಬಿಡ್ತೀನಿ ನಾ ಬೇಕಾರೆ, ನನ್ ದಾಟ್ ಹೋಗ್ಬಿಡ್ಲಿ. ಅದಕ್ಕ ಏನ ಬಾಯರ್ಗೆ ರೊಕ್ಕ ಬೇಕಾಗೈತಿ ಮಾತಾಡ ಬರ್ದಾಗ ಮೊನ್ನೆ ಮುಂದೆ ಬಾಯಿ ಬಿಟ್ಲು ನಮ್ಮ ಅತ್ತಿ. ನಾನು ಅನ್ಕೊಂಡಿದ್ದೆ ನಮ್ಮ ವ್ಯೂವರ್ಸ್ ಯಾರು ಅಬ್ಸರ್ವ್ ಮಾಡಲ್ಲ ಅಂತ ಹೇಳಿ, ಅಬ್ಸರ್ವ್ ಮಾಡ್ಯಾರ. ಅದಕ್ಕೆ ಹೇಳದ್ರಿ ಅತ್ತಿಯಾರ, ನೀವು ನನ್ನ ಮಗಳು ಹಾಳಾಗಿ ಹೋಗ್ಲಿ ಅಂತ ಶಾಪ ಹಾಕಿದ್ರ ದೇವ್ರು ನಿಮ್ಮ ಮಗಳಿಗೆ ಚಲೋ ಇಟ್ಟನ್ರಿ. ಅದೇನ ಕರೆ ನೋಡ್ರಿ, ಪಾಪ ಈಗಿನ ಮನ್ ಮನ್ ಮದುವೆ ಆಗೈತಿ, ಹರಿಯದ ಮಕ್ಕಳು ಜೋಡಿಸ್ ಕಳಿಸ್ರಿ 5,000ನ. ಹಂಗಾರಿ ನಿಮ್ಮಂತರ ಹಿಂಗ್ ಜೋಡಕ್ಕಾರ, ನಮ್ ಗಿರ್ಜವನಂತ ಒಳ್ಳೆ ಮನಸ್ಸಿರೋರ್ಗೆ ಹಂಗ್ ಜೋಡಕ್ಕಾರ. ಇನ್ನಾರ ಅರ್ಥ ಮಾಡ್ಕೊಂಡು ಬದುಕದ್ ಕಲೀರಿ, ಬೇರೆದರ ಶಾಪ ಹಾಕದ್ ಬಿಟ್ಟು. ಲೇ, ನೀವು ನನ್ನ ಮಕ್ಕಳ ಬಗ್ಗೆ ಯಾರು ಮಾತಾಡ್ತಕ್ಕದ್ದಲ್ಲ ಹೇಳಿ ನೋಡು. ಊರನ್ನ ಏನ್ರ ಮಾತಾಡ್ತಾರ ಅಂದ್ರೆ ಅದ ಖರೆ ಆಗುದಿಲ್ಲ, ನನಗೆ ಗೊತ್ತೈತಿ. ಹೋರಿ ಸಾಕ, ಕೆಲಸ ಬಕ್ಷ ಇದ್ರ ಮಾಡ್ರಿ. ಇವ ಹಡಿಬಿಟ್ಟು ಎಲ್ಲಿ ಹೋಗಿದ್ದ ನನ್ನ ಮಗ ಅಂತಿ ನಾನು.